ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, welcome back to my YouTube channel. ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡುತ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. ಬಿಗ್ ಬಾಸ್ ಸ್ಪರ್ಧಿ ಆಗಿರುವ cockroach sudhi ಅವರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅವರ ಡೇಟ್ ಆಫ್ ಬರ್ತ್, ವಯಸ್ಸು, ಎಜುಕೇಷನ್ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. cockroach sudhi ಈ ಒಂದು ಹೆಸರು ಇವರಿಗೆ ತಂದುಕೊಟ್ಟಿದ್ದು ಟಗರು ಸಿನಿಮಾದಲ್ಲಿ ಖಡಕ್ ವಿಲನ್ ಆಗಿರುವಂಥ ಒಂದು ಪಾತ್ರದಲ್ಲಿ ಕಾಣಿಸಿಕೊಂಡರು. ಟಗರು ಸಿನಿಮಾದಲ್ಲಿ ವಿಲನ್ ಪಾತ್ರದ ಹೆಸರು ಕಾಕ್ರೋಚ್ ಆಗಿತ್ತು. ಹಾಗೆಯೇ ಈ ಒಂದು ಸಿನಿಮಾ ದೊಡ್ಡ ಮಟ್ಟದಲ್ಲೇ ಸಕ್ಸಸ್ ಆದ್ದರಿಂದ ಇವರಿಗೆ ಈ ಹೆಸರು ಫಿಕ್ಸ್ ಆಯಿತು ಅಂತಾನೆ ಹೇಳ್ಬೋದು. ಇವರ ನಿಜವಾದ ಹೆಸರು ಸುಧೀರ್ ಅನ್ನೋದಾಗಿದೆ. ಸುಧೀರ್ ಬಾಲಾಜಿ ಅನ್ನೋದು ಇವರ ಪೂರ್ತಿ ಹೆಸರಾಗಿದ್ದು, ಟಗರು ಸಿನಿಮಾ ಹಿಟ್ಟಾದ ನಂತರ ಇವರನ್ನು ಕಾಕ್ರೋಚ್ ಸುಧೀರ್ ಅಂತಾನೆ ಗುರುತಿಸಲಾಯಿತು. ಇವರು ಮೂಲತಃ ಮಂಡ್ಯದವರು, ಆದರೆ ಬೆಳೆದಿದ್ದೆಲ್ಲ ಕೂಡ ಕೆಂಪಾಪುರದ ಅಗ್ರಹಾರ ಬೆಂಗಳೂರಿನಲ್ಲಿ. ಹಾಗೆಯೇ ಇವರು ಅಟ್ ಪ್ರೆಸೆಂಟ್ ಈಗ ಇರುವುದು ಕೂಡ ಬೆಂಗಳೂರಿನಲ್ಲಿಯೇ ಇದ್ದಾರೆ. ಇವರ ಡೇಟ್ ಆಫ್ ಬರ್ತ್ ನೋಡುವುದಾದರೆ ಮಾರ್ಚ್ ಆರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇವರು ಜನಿಸಿದರು. ಇದರ ಪ್ರಕಾರ ಇವರ ವಯಸ್ಸು ನೋಡುವುದಾದರೆ ಅಟ್ ಪ್ರೆಸೆಂಟ್ ಇವರಿಗೆ ಮೂವತ್ತ್ಮೂರು ವರ್ಷ ಕಂಪ್ಲೀಟ್ ಆಗಿದ್ದು, ಇವರ ಹೈಟ್ ಅನ್ನು ನೋಡುವುದಾದರೆ ಇವರ height five point eight feet ಆಗಿರುವಂಥದ್ದು. ಹಾಗೆಯೇ ಇವರು ಎಪ್ಪತ್ತರಿಂದ ಎಪ್ಪತ್ತೈದು ಕೆ ಜಿ ವೇಟ್ ಇದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ. ಇನ್ನು ಇವರ ಎಜುಕೇಷನ್ ಬಗ್ಗೆ ನೋಡುವುದಾದರೆ K E N school of art Seshadripuram ಬೆಂಗಳೂರಿನಲ್ಲಿ ಇವರು ವಿಜುವಲ್ ಆರ್ಟ್ಸನ್ನು ಕಂಪ್ಲೀಟ್ ಮಾಡಿಕೊಂಡಿದ್ದಾರೆ. ಹಾಗೆಯೇ ಇವರಿಗೆ ಮೊದಲಿನಿಂದಲೂ ಕೂಡ ಆರ್ಟ್ ರಿಲೇಟೆಡ್ ಇಂಟ್ರೆಸ್ಟ್ ಇರುವುದರಿಂದ ಸೊ ಹೀಗಾಗಿ ಇವರು ತಮ್ಮ ಹದಿನೆಂಟನೇ ವಯಸ್ಸಿನಲ್ಲಿಯೇ ಇವರು ಆರ್ಟ್ ರಿಲೇಟೆಡ್ ವರ್ಕನ್ನು ಶುರು ಮಾಡಿಕೊಂಡಿದ್ದರು. ಹಾಗೆಯೇ ಇವರು ಸೈನ್ ಬೋರ್ಡ್ ಆಫ್ ಬಿಸ್ನೆಸ್ಸನ್ನು ಕೂಡ ಶುರು ಮಾಡಿಕೊಂಡಿದ್ದಾರೆ. ಹಾಗೆಯೇ ಅದಕ್ಕೆ ಶ್ರೀ ಆರ್ಟ್ ಎನ್ನುವಂಥ ಹೆಸರು ಕೂಡ ಇಟ್ಟಿದ್ದರು. ಮತ್ತು ಈ ಶ್ರೀ ಆರ್ಟ್ನಲ್ಲಿ sign board of wall painting, digital display, interior ಹಾಗೂ ಡೆಕೋರೇಷನ್ ಆರ್ಟ್ ಮುಂತಾದವುಗಳನ್ನು ಇವರು ಮಾಡುತ್ತಾರೆ. ಇನ್ನು ಇವರ ಸಿನಿಮಾ ಜರ್ನಿ ನೋಡುವುದಾದರೆ ಇವರು ಮೊದಲು ಸಿನಿಮಾ ರಂಗಕ್ಕೆ ಬಂದಿದ್ದು ಎರಡು ಸಾವಿರದ ಹನ್ನೆರಡರಲ್ಲಿ ಅಲೆಮಾರಿ ಅನ್ನುವಂಥ ಸಿನಿಮಾದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ನಂತರ ಇವರು ಟಗರು ಅನ್ನುವಂಥ ಸಿನಿಮಾದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಕಾಣಿಸಿಕೊಂಡಿದ್ದಾರೆ. ಹಾಗೆಯೇ ಇನ್ನಷ್ಟು ಸಿನಿಮಾಗಳಲ್ಲಿ ಇವರು ನಟಿಸಿದ್ದಾರೆ. ಆದರೆ ಕೂಡ ಯಾವ ಸಿನಿಮಾದಲ್ಲೂ ಕೂಡ ಇವರಿಗೆ ದೊಡ್ಡ ಮಟ್ಟದಲ್ಲಿ ಹೆಸರನ್ನು ತಂದುಕೊಟ್ಟಿರಲಿಲ್ಲ. ಆದರೆ ಟಗರು ಅಂತ ಸಿನಿಮಾ ಇವರಿಗೆ ಹೆಸರನ್ನೇ ಬದಲಾಯಿಸುವ ಮಟ್ಟಿಗೆ ಸಕ್ಸಸ್ಸನ್ನು ತಂದುಕೊಟ್ಟಿತ್ತು ಅಂತಲೇ ಹೇಳ್ಬೋದು. ಅಲ್ಲಿಂದ ಇವರು cockroach sudhi ಅಂತಾನೆ ಎಲ್ಲರ ಮುಂದೆ ಫೇಮಸ್ ಆಗಿದ್ದಾರೆ ಅಂತ ಹೇಳ್ಬೋದು. ನಂತರ ಇವರು ಸಲ್ಗಾ ಅನ್ನುವಂಥ ಮೂವಿಯಲ್ಲಿ ಸಾವಿತ್ರಿ ಅನ್ನುವಂಥ ಪಾತ್ರವನ್ನು ಕೂಡ ನಿರ್ವಹಿಸಿದ್ದರು. ಆ ಒಂದು ರೋಲ್ ಕೂಡ ರಿಜಿಸ್ಟರ್ ಆಯಿತು ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಇವರು ನೂರಕ್ಕಿಂತ ಹೆಚ್ಚು ಸಿನಿಮಾಗಳನ್ನು ಮಾಡಿದ್ದರೂ ಕೂಡ ಇವರಿಗೆ ಹೆಸರು ತಂದುಕೊಟ್ಟ ಸಿನಿಮಾಗಳೆಂದರೆ ಅದು ಸಲಗ ಮತ್ತು ಟಗರು ಅಂತಾನೆ ಹೇಳ್ಬೋದು. ಈಗ ಬಿಗ್ ಬಾಸ್ ಕೂಡ ಬಂದಿದ್ದಾರೆ. ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತನಾಡುತ್ತಾರೆ. ಹಾಗೆಯೇ ತುಂಬಾನೇ ರಫ್ ಅಂಡ್ ಟಫ್ ಆಗಿದ್ದಾರೆ ಅಂತ ಹೇಳ್ಬೋದು. ಹಾಗೆಯೇ cockroach sudhi ಅವರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇವರು ಬಿಗ್ ಬಾಸ್ ಮನೆಯಲ್ಲಿ ಎಷ್ಟು ದಿನಗಳ ಕಾಲ ಇರುತ್ತಾರೆ ಎಂದು ಕಮೆಂಟ್ ಮಾಡಿ ತಿಳಿಸಿ. cockroach ಸುಧೀರ್ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ.